ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಒಂದು Mosaru Bonda recipe ಯನ್ನು ನಾನು ನಿಮ್ಮ ಮುಂದೆ ಮಾಡಿ ತೋರಿಸಲಿಕ್ಕಿದ್ದೇನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ. ಬೋಂಡ ಮಾಡಲಿಕ್ಕೆ ನಮಗೆ ನೀರುಳ್ಳಿ ಬೇಕಾಗ್ತದೆ. ದೊಡ್ಡ ಸೈಜಿನ ನೀರುಳ್ಳಿ ಆದರೆ ಒಂದು ಸಾಕು. ನಾನಿಲ್ಲಿ ಮೀಡಿಯಮ್ ಸೈಜ್ ನೀರುಳ್ಳಿ ಆದ ಕಾರಣ ಎರಡು ತಗೊಂಡಿದ್ದೇನೆ. ಮೊದಲು ನಾವು ಇದನ್ನು ಕಟ್ ಮಾಡಿಕೊಳ್ಳುವ. ನೀರುಳ್ಳಿಯನ್ನು ನಾವು ಇದಕ್ಕೆ ಆದಷ್ಟು ಸಣ್ಣದಾಗಿ ಹೆಚ್ಚಿಕೊಳ್ಬೇಕು, ಈ ರೀತಿಯಾಗಿ. ಒಂದು 4 ಹಸಿಮೆಣಸಿನಕಾಯಿಯನ್ನು ಕೂಡ ಇದಕ್ಕೆ ಕಟ್ ಮಾಡಿ ಸೇರಿಸಿಕೊಳ್ಬೇಕು ನಾವು. ನೋಡಿ, ಈ ರೀತಿಯಾಗಿ ವೃತ್ತಾಕಾರವಾಗಿ ಸಣ್ಣದಾಗಿ ಹಸಿಮೆಣಸನ್ನು ಹೆಚ್ಚಿಕೊಳ್ಬೇಕು. ನೋಡಿ, ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸಿಕೊಳ್ತಿದ್ದೇನೆ. ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಸೇರಿಸಿಕೊಳ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚ ಮೆಣಸಿನ ಹುಡಿ, ಕಾಲು ಚಮಚ ಆಗುವಷ್ಟು ಗರಂ ಮಸಾಲೆ, ಕಾಲು ಚಮಚ ಚಾಟ್ ಮಸಾಲೆ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೊಳ್ತಿದ್ದೇನೆ. 4 ಕಾಯಿ ಮೆಣಸು ಕಟ್ ಮಾಡಿದ್ದು. ಅದೇ ರೀತಿ ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ.
ಇವಾಗ ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಗಟ್ಟಿಯಾಗಿ ಮಿಶ್ರಣ ಮಾಡಿಕೊಳ್ಬೇಕು. ಇದಕ್ಕೆ ನಾನು ಸ್ವಲ್ಪ ಚಿಟಿಕೆ ಸೋಡಾದ ಪುಡಿಯನ್ನು, ಅಡಿಗೆ ಸೋಡಾವನ್ನು ಸೇರಿಸಿಕೊಳ್ತಿದ್ದೇನೆ. ಅದೇ ರೀತಿ ಒಂದು ಕಾಲು ಚಮಚ ಜೀರಿಗೆ. ಇದನ್ನು ಗಟ್ಟಿಯಾಗಿ ನಾವು ಕಲಸಿಕೊಳ್ಬೇಕು. ನೋಡಿ, ಹಿಟ್ಟೆಲ್ಲ ನನಗೆ ಕಲಸಿ ಆಗಿದೆ ನೋಡಿ. ಈಗ ಇದನ್ನೊಂದು 10 ನಿಮಿಷಗಳ ಕಾಲ ಮುಚ್ಚಿಡುವ. ನಂತರ ಈ ಮೊಸರು ಬೋಂಡವನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡುವ. ನೋಡಿ, Mosaru Bonda ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ಬಾಣಲೆ ಬಿಸಿಯಾಗಲಿ ಇಟ್ಟಿದ್ದೇನೆ. Mosaru Bonda ಫ್ರೈ ಮಾಡಲಿಕ್ಕೆ ಎಣ್ಣೆ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನಾನಿಲ್ಲಿ ಅಕ್ಕಿ ತೌಡಿನ ಎಣ್ಣೆಯಲ್ಲಿ ಇವತ್ತು ಫ್ರೈ ಮಾಡುವಂಥದ್ದು. ನೀವು ಯಾವುದೇ ಅಡಿಗೆ ಎಣ್ಣೆ ಬೇಕಿದ್ದರೂ ಬಳಸ್ಬೋದು. ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಮೊಸರು ಬೋಂಡವನ್ನು ಫ್ರೈ ಮಾಡುವ. ನೋಡಿ, ಇಲ್ಲಿ ಹಿಟ್ಟು ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತ. ನಾವಿಲ್ಲಿ ಯಾವುದೇ ನೀರು ಸೇರಿಸಲಿಲ್ಲ, ಕೇವಲ ಮೊಸರು ಸೇರಿಸಿ ಹಿಟ್ಟನ್ನು ಕಲಸಿರುವಂಥದ್ದು. ನೋಡಿ, ಇವಾಗ 1 ನಿಮಿಷ ಆಗಿದೆ. ನಾನು ಇದನ್ನು ತಿರುವಿ ಹಾಕಿ ಹೇಳ್ತಿದ್ದೇನೆ.
ಈ ಮೊಸರು ಬೋಂಡವನ್ನು ನಾವು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ಫ್ರೈ ಮಾಡಬೇಕು. ನೋಡಿ, ನಮ್ಮ Mosaru Bonda ಈಗ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ನೋಡಿ. ಇವಾಗ ನಾವು ಇದನ್ನು ಎಣ್ಣೆಯಿಂದ ತೆಗೆಯುವುದು. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇವಾಗ ನಾನು ಇದನ್ನೊಂದು ಪ್ಲೇಟಿಗೆ ತೆಗೆದು ಹಾಕಿ ಹೇಳ್ತಿದ್ದೇನೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಅದೇ ರೀತಿ ನಾವು ಉಳಿದ ಬೋಂಡಗಳನ್ನು ಕೂಡ ಫ್ರೈ ಮಾಡುವ. ನೋಡಿ, ನಮ್ಮ ಉತ್ತರ ಕರ್ನಾಟಕ ಶೈಲಿಯ Mosaru Bonda ರೆಡಿಯಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನೋಡಿ, ಹೊರಭಾಗದಲ್ಲಿ ಕ್ರಿಸ್ಪಿಯಾಗಿ, ಒಳಭಾಗದಲ್ಲಿ ಸಾಫ್ಟಾಗಿ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಈಗ ನಾವು ಟೇಸ್ಟ್ ನೋಡುವ. ಸೂಪರಾಗಿ ಬಂದಿದೆ. ಈ Mosaru Bonda ಒಳ್ಳೆಯ ಒಂದು ಮಸಾಲೆ ಫ್ಲೇವರ್ನೊಂದಿಗೆ ಒಳ್ಳೆಯ ಒಂದು ಸ್ವಲ್ಪ ಖಾರ ಎಲ್ಲ ಆಗಿ ಭಾರಿ ಒಂದು ಒಳ್ಳೆ ಟೇಸ್ಟ್ ಉಂಟು. ಈ ನಮಗೆ ಈ ಮಳೆಗಾಲದಲ್ಲೆಲ್ಲ ಈ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕಂತ ಅನಿಸಿದಾಗ ಈ ಚಹಾದ ಜೊತೆಗೆಲ್ಲ ನಮಗೆ ಸಂಜೆ ಸ್ನ್ಯಾಕ್ಸ್ ಆಗಿ ಈ ತಿಂಡಿಯನ್ನು ನಾವು ಬಳಸ್ಬೋದು. ಭಾರಿ ಒಳ್ಳೆಯ ಒಂದು ಟೇಸ್ಟ್ ಕೂಡ ಉಂಟು. ಹಾಗೆ ಇವತ್ತಿನ ಈ ವಿಡಿಯೋಗೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.